ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ನನ್ನ ವೀಕ್ಷಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಅಂಬರೀಷ್ ಅಣ್ಣನವರ ಮೊಟ್ಟ ಮೊದಲ ಹೆಸರು ಮಳವಳ್ಳಿ ಹುಚ್ಚೇಗೌಡ ಅಮರ್ನಾಥ್. ಮತ್ತು ಅಂಬರೀಷ್ ಅಣ್ಣ ಜನಿಸಿದ್ದು ಮೇ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ದೊಡ್ಡರಸಿನಕೆರೆ ಮಂಡ್ಯದಲ್ಲಿ ಜನಿಸುತ್ತಾರೆ. ಅದೇ ರೀತಿ ಅಂಬರೀಷ್ ಅಣ್ಣನವರು ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಹದಿನೆಂಟು ವಯಸ್ಸು ಅರವತ್ತಾರು ಇದ್ದಾಗ ಅವರು ತೀರಿ ಹೋದರು. ನಾನು ಸಹ ನೋಡಿದ್ದೇನೆ, ದಿಗ್ಗಜರು, ಮೃಗಾಲಯ, ಒಡಹುಟ್ಟಿದವರು, ಬುಲ್ಬುಲ್, ಅಂಬರೀಷ್, ಮಲ್ಲಿಗೆ ಹೂವೆ, ಒಲವಿನ ಉಡುಗೊರೆ, ಪಾಂಡವರು, ನಾಗರಹಾವು, ಜೈ ಕರ್ನಾಟಕ, ಅಣ್ಣಾವ್ರು ಹಲವಾರು ಸಿನಿಮಾಗಳನ್ನು ಇವರು ನಟಿಸಿ ಕನ್ನಡ ಕರ್ನಾಟಕ ಜನರ ಪ್ರೀತಿಯನ್ನು ಗಳಿಸಿದ್ದಾರೆ. ಅಂಬರೀಷ್ ಅಣ್ಣ ಅವರ ತೊಂಬತ್ತರ ದಶಕದಲ್ಲಿ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು ತಿರಸ್ಕರಿಸಲಾಯಿತು. ನಂತರ ನಟ ಟಿ ಎನ್ ಬಾಲಕೃಷ್ಣ ಅವರಿಗೆ ಹೋಯಿತು. ಆಂಧ್ರ ಸರ್ಕಾರ ಎರಡುನೂರ ಒಂಬತ್ತರ ನಂದಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಫಿಲ್ಮ್ಫೇರ್ ಪ್ರಶಸ್ತಿ, ಜೀವಮಾನ ಸಾಧನೆ ಪ್ರಶಸ್ತಿ ಸಹ ಅಂಬರೀಷ್ ಅಣ್ಣ ಅವರಿಗೆ ಲಭಿಸಿದೆ. ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ನಾಯಕ ನಟನಾಗಿ ರಾಜ್ಕುಮಾರ್ ಅವರ ಎರಡುನೂರ ಆರು ಚಿತ್ರಗಳ ದಾಖಲೆಯನ್ನು ಮತ್ತು ವಿಷ್ಣುವರ್ಧನ್ ಅವರ ಇನ್ನೂರ ಮೂವತ್ತು ಚಲನಚಿತ್ರಗಳ ಕನ್ನಡ, ಹಿಂದಿ, ತಮಿಳು ಮತ್ತು ಮಲಯಾಳಂ ಚಲನಚಿತ್ರಗಳು ಸೇರಿದಂತೆ. ಅಂಬರೀಷ್ ಅಣ್ಣ ಹತ್ತೊಂಬತ್ತು ನೂರ ಎಂಬತ್ತರ ದಶಕದ ಕೋಪಗೊಂಡ ಯುವಕನ ಪಾತ್ರವನ್ನು ನಿರ್ವಹಿಸಿದರು ಮತ್ತು ಅದಕ್ಕೆ ತಕ್ಕಂತೆ ಹಲವಾರು ಚಿತ್ರಗಳು ಹೇಳಿ ಮಾಡಿಸಿದವು. ಅವುಗಳಲ್ಲಿ ಮೊದಲನೆಯದು ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶಿಸಿದ ರಾಜಕೀಯ ವಿಡಂಬನೆ ಅಂತ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಮತ್ತು ಹಿಂದಿ ಮತ್ತು ತಮಿಳಿಗೆ ಮರು ನಿರ್ಮಾಣವಾಯಿತು. ಈ ವಿವಾದಾತ್ಮಕ ಚಿತ್ರವು ಭಾರತದಲ್ಲಿ ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳನ್ನು ಭ್ರಷ್ಟರು ಮತ್ತು ಖಳನಾಯಕರು ಎಂದು ಚಿತ್ರಿಸಿದ ಮೊದಲ ಚಿತ್ರವಾಗಿದೆ. ಚಕ್ರವ್ಯೂಹ ಮತ್ತು ನವದೆಹಲಿಯನ್ನು ಒಂದೇ ಸಾಲಿನಲ್ಲಿ ನಿರ್ಮಿಸಲಾಯಿತು. ಮೊದಲನೆಯದು ಅಮಿತಾಭ್ ಬಚ್ಚನ್ ನಟಿಸಿದ ಇಂಕ್ವಿಲಾಬ್ ಎಂದು ಹಿಂದಿಗೆ ರೀಮೇಕ್ ಮತ್ತು ಎರಡನೆಯದು ಅದೇ ಹೆಸರಿನ ಮಲಯಾಳಂ ಹಿಟ್ನ ರೀಮೇಕ್ ರಂಗನಾಯಕಿ, ಟೋನಿ, ರಾಣಿ ಮಹಾರಾಣಿ, ಒಲವಿನ ಉಡುಗೊರೆ, ಹೃದಯ ಹಾಡಿತು, ಹಾಂಕಾಂಗ್ನಲ್ಲಿ. ಕಣಗಾಲ್ ಅವರ ಇತರ ಚಿತ್ರಗಳಾದ ಪಡುವಾರಹಳ್ಳಿ ಪಾಂಡವರು, ಶುಭಮಂಗಳ, ಮಸಣದ ಹೂವು ಮತ್ತು ರಂಗನಾಯಕಿ ಹತ್ತೊಂಬತ್ತು ನೂರ ಎಂಬತ್ತೊಂದು ಸೇರಿದಂತೆ ಸುಮಾರು ಎರಡುನೂರ ಎಂಟು ಚಿತ್ರಗಳಲ್ಲಿ ಅಂಬರೀಷ್ ಕಾಣಿಸಿಕೊಂಡಿದ್ದಾರೆ. ಎರಡುನೂರ ಹತ್ತರ ಹೊತ್ತಿಗೆ ಅಂಬರೀಷ್ ಕನ್ನಡ ಚಲನಚಿತ್ರಗಳಲ್ಲಿ ನಾಯಕನಾಗಿ ನೆಚ್ಚಿನ ಹಲವಾರು ಚಿತ್ರಗಳಲ್ಲಿ.
ಅಂಬರೀಷ್ ಅಣ್ಣಾವ್ರಿಗೆ ಪ್ರಶಸ್ತಿಗಳು ಹಲವಾರು ಲಭಿಸಿವೆ. ಅದರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಅಂತ ಚಿತ್ರಕ್ಕೆ ಕರ್ನಾಟಕ ರಾಜ್ಯ ಅತ್ಯುತ್ತಮ ನಟ ವಿಶೇಷ ಪ್ರಶಸ್ತಿ, ಮಸಣದ ಹೂವು ಚಿತ್ರಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ, ರಾಜೇಂದ್ರ ಬಾಬು ನಿರ್ದೇಶನದ ಒಲವಿನ ಉಡುಗೊರೆ ಚಿತ್ರದಲ್ಲಿ ಅತ್ಯುತ್ತಮ ನಟ ಫಿಲ್ಮ್ ಫೇರ್ ಪ್ರಶಸ್ತಿ, ಎರಡು ಸಾವಿರದ. ಅಂಬರೀಷ್ ಅಣ್ಣ ಒಬ್ಬರು ರಾಜಕೀಯ ವ್ಯಕ್ತಿಯೂ ಸಹ ಹೌದು. ಅಂಬರೀಷ್ ಅಣ್ಣಾವ್ರು ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಹದಿನೆಂಟು ವಿಕ್ರಮ್ ಹಾಸ್ಪಿಟಲ್ ಬೆಂಗಳೂರಲ್ಲಿ ನಿಧನ ಹೊಂದುತ್ತಾರೆ.